ಬೆಳಗಾವಿ ತಾಲೂಕಿನ ಪ್ರಕರಣ
ಈಗಾಗಲೇ ಒಂದು ಹೊಸವಂಟಮುರಿ ಪ್ರಕರಣಕ್ಕೆ 2 ಪರಿಹಾರ ನಮ್ಮ ರಾಜ್ಯ ಸರ್ಕಾರದಿಂದ ಮಂಜೂರಾಗಿದೆ. ಒಂದು CM ಪರಿಹಾರ ನಿಧಿಯಿಂದ 5 ಲಕ್ಷ ಮತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದಿಂದ 2 ಎಕರೆ ಜಮೀನನ್ನು ಈಗಾಗಲೇ ಸರ್ಕಾರ ಘೋಷಣೆ ಮಾಡಿದೆ. ಅದನ್ನು ಅಧಿಕಾರಿಗಳ ಮುಖಾಂತರ ಕೊಡುವಂಥ ಪ್ರಯತ್ನ ಮಾಡ್ತೀವಿ. ಸೊ ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಘಟನೆ ಆಗಿದೆ. ಈಗಾಗಲೇ ಪೊಲೀಸರು ಯಾರು ಮುಂಚೆ CIDಗಿಂತ ಬರೋಕ್ಕಿಂತ ಮುಂಚೆ ಹೆಚ್ಚು ಕಮ್ಮಿ ಎಲ್ಲರನ್ನೂ ಅರೆಸ್ಟ್ ಮಾಡಿದ್ದಾರೆ. ಇನ್ನೊಂದು ಇಬ್ಬರನ್ನೋ ಸಿಗಬೇಕಷ್ಟೇ. ಯಾರು ಕೂಡ ಅದನ್ನು ಮತ್ತೆ CID ಒಪ್ಪಿಸಿದ್ದಾರೆ. ಅಂದರೆ ಯಾರು ಒತ್ತಡ, ಸಂಶಯ ಬೇಡ, ಅನುಮಾನ ಬೇಡ ಅಂತ ಕೊಟ್ಟಿದ್ದಾರೆ. ಅದ್ರ ರೀತಿ ಒಳ್ಳೇದೇ. ಆದರೂ ಕೂಡ ನಮ್ಮ ಪೊಲೀಸರು ಕೂಡ ಒಳ್ಳೆ ರೀತಿಯ ತನಿಖೆ ಮಾಡಿದ್ದಾರೆ. ಸೊ ಅದೊಂದು ಘಟನೆ ಆಗಬಾರ್ದಿತ್ತು ನಮ್ಮ ಭಾಗದಲ್ಲಿ ಆಗಿದೆ. ಸೊ ಹೀಗಾಗಿ ಮುಂದೆ ಆಗಬಾರ್ದಂಗೆ ನೋಡ್ಕೊಳ್ಳಿಕ್ಕೆ ಎಲ್ಲರೂ ಪ್ರಯತ್ನ ಮಾಡಬೇಕು. ಒಬ್ಬರದೇ ಜವಾಬ್ದಾರಿ ಅಲ್ಲ, ಎಲ್ಲರದ್ದು ಜವಾಬ್ದಾರಿ. ಹೆಚ್ಚು ಸಾರ್ವಜನಿಕ ಜವಾಬ್ದಾರಿ ಭಾಳ ಇದೆ. ಯಾಕಂದ್ರೆ ಘಟನೆ ಆದಾಗ ಇರೋರು ಅಲ್ಲಿ ಅವ್ರ ಮುಂದೆ ಅವರೇ ಫಸ್ಟು. ಯಾರು ಪೊಲೀಸರಾಗಲಿ, ನಾವಾಗಲಿ, ನೀವು ಯಾರು ಇರೋಲ್ಲ. ಸೊ ಅವ್ರು ಅದನ್ನು ಬಗೆಹರಿಸುವಂಥ ಪ್ರಯತ್ನ ಆದರೆ ಇಂಥ ಘಟನೆಗಳ ಮತ್ತೆ ವಾಪಸ್ ಆಗೋಲ್ಲ ಅಂತ ನಮ್ಮ ಒಂದು ನಂಬಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಹೈಕೋರ್ಟ್ ಕೂಡ ಅದನ್ನೇ ಹೇಳಿದೆ ನಿನ್ನೆ, ಸಾರ್ವಜನಿಕರು ಅದಕ್ಕೆ ಸ್ಪಂದನೆ ಮಾಡಬೇಕು, ಇಂಥ ಘಟನೆ ಆದಾಗ ಸೊ ಅವರು ಕೂಡ ಅದಕ್ಕೆ ಸ್ಪಂದನೆ ಮಾಡಬೇಕಂತ. ಸೊ ತಕ್ಷಣ ಅದನ್ನು ಪರಿಹಾರ ಅಲ್ಲೇ ಕೊಂಡುಕೊಳ್ಳಿಕ್ಕೆ ಅವಕಾಶ ಇದೆ ಅದು ಸ್ಥಳೀಯವಾಗಿ. ಸೊ ಮುಂದಿನ ದಿನಗಳಲ್ಲಿ ಆ ರೀತಿ ಆಗದಂಗೆ ನೋಡ್ಕೊಳ್ಳೋಷ್ಟೇ ನಮ್ದೆಲ್ಲರ ಜವಾಬ್ದಾರಿ ಅಷ್ಟೇ.
ಸರ್
ಪೊಲೀಸಿಂಗ್ ವ್ಯವಸ್ಥೆ ಸ್ಟ್ರಾಂಗ್ ಮಾಡ್ಲಿಕ್ಕೆ ಏನ್
ಈಗ ಮಣಿಪುರಂ ಪ್ರಕರಣದಲ್ಲಿ ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿ ಮಾಡಲಾರಂತ ಬಿಜೆಪಿ ಅವರು ಈ ಪ್ರಕರಣದಲ್ಲಿ ಬಹಳ ಆಸಕ್ತಿ ವಹಿಸ್ತಾರೆ.
ಅವ್ರು ಎಲ್ಲದಕ್ಕೂ ರಾಜಕೀಯ ಮಾಡ್ತಾರೆ ಅಷ್ಟೇ. ಅದಕ್ಕೆಲ್ಲರೂ ಉತ್ತರ ಹೇಳಿದ್ದಾರೆ. ನೀವು ಸಾಕಷ್ಟು ಪ್ರಶ್ನೆ ಕೇಳಿದ್ರೆ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ ರಾಜಕೀಯ ಮಾತ್ರ ಮಾಡ್ತಾರಂತ. ಈಗ ಅವ್ರು ಮಾಡ್ತಾರಂತ ನಾವು ಮಾಡ್ಲಿಕ್ಕೆ ಆಗೋಲ್ಲ. ಏನು ನಿಜ ಸ್ಥಿತಿ ಇದ್ರೆ ನಾವು ಮಾಡ್ತಾ ಇದ್ವಿ. ಅವ್ರು ರಾಜಕೀಯ ಮಾಡಲಿ, ಇನ್ನೂ 10 ಸಲ ಬರಲಿ, ಅಲ್ಲಿ ಆಗಿಂತ ಘಟನೆ ಚೇಂಜ್ ಮಾಡ್ಲಿಕ್ಕೆ ಯಾರಿಗೂ ಆಗೋಲ್ಲ. ಇನ್ನೂ 10 ಸಲ ಬಂದರೂ ಕೂಡ ವಸ್ತುಸ್ಥಿತಿ ಅದೇ ಇರ್ತದೆ. ಸೊ ಅವರು ಮಣಿಪುರಕ್ಕೆ ಹೋಗ್ಬೇಕಾಯ್ತು. ಸೊ UP Hathras Manisha Valmiki ಆದಾಗ ಯಾರನ್ನೂ ಹಾಗೆ ಭಾಳಷ್ಟು ಘಟನೆ ಆಗಿದೆ ಈ ದೇಶದಲ್ಲಿ, ರಾಜ್ಯದಲ್ಲಿ. ಅಲ್ಲಿ ಹೋದ್ರೆ ಒಳ್ಳೆಯದು. ಬರೀ ಇಲ್ಲಿ ಅಷ್ಟೇ ಬಂದರೆ ರಾಜಕೀಯ ಅಂತ ಖಂಡಿತ ಅದು ಪ್ರೇರಿತ. ಎಲ್ಲ ಕಡೆ ಹೋಗ್ಬೇಕು, ಕೇಳಬೇಕು. ಮಣಿಪುರ 3 ತಿಂಗಳ ಹೊರಗೆ ಇಡೀ ಜಗತ್ತೇ ನೋಡಿತು, ಅವರು ಕೂಡ ಯಾರೂ ಹೋಗೋದಿಲ್ಲ.
ಸರ್, ಇಂಥ ಘಟನೆಗಳು ಪುನಃ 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 ಆಗದಂತೆ ಏನ್ ವ್ಯವಸ್ಥೆ ಮಾಡ್ತಾರೆ?
ಅದಕ್ಕೆ ಪೊಲೀಸ್ ವ್ಯವಸ್ಥೆ ನಂತರ ಹೋಗ್ಲಿಕ್ಕಾಯ್ತು.
ಖಡಕ್ ಪೊಲೀಸ್ ವ್ಯವಸ್ಥೆ ಏನಾದ್ರು
ಈಗ ತಕ್ಷಣ ಆದ್ರೆ ಯಾರು ಏನು ಮಾಡೋರು?
ಸರ್, ಈಗ ಕಾನ್ಫಿಡೆನ್ಸ್ ಬಿಲ್ಡಿಂಗ್ ಅಂದ್ರೆ ಈಗ ಜನರಲ್ಲಿ ಅವೇರ್ನೆಸ್ ಸಲುವಾಗಿ.
ಅದು ಸಹ
ಬೀಟ್ ಪೊಲೀಸಿಂಗ್ ವ್ಯವಸ್ಥೆ ಸರಿಯಾಗಿಲ್ವಾ ಅಂತ?
ಒಂದು ಮೀಟಿಂಗ್ ಮಾಡ್ತಾರೆ ಸರ್, ಉಸ್ತುವಾರಿ ಸಚಿವರು ಇದ್ರಿ, ಎಲ್ಲರಿಗೂ ಮೀಟಿಂಗ್.
ಇಲ್ಲ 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 ಇಲ್ಲ, ಅದಕ್ಕೂ ಇಲ್ಲಿಗ ಪೊಲೀಸರು ಗೊತ್ತಾದ ತಕ್ಷಣ ಹೋಗಿದ್ದಾರೆ. ಗೊತ್ತಾದ್ಮ್ಯಾಗ ಹೋಗೋದು ಪೊಲೀಸರು.
10 ನಿಮಿಷದಲ್ಲಿ ಅಲ್ಲಿ ಹೋಗಿದ್ದಾರೆ. ಆದರೂ ಕೂಡ ಅದು ಸ್ಥಳೀಯವಾಗಿ ಅದನ್ನ ನಿಯಂತ್ರಣ ಮಾಡಬೇಕಾಯಿತು ಆ ಊರಿನ ಸಾರ್ವಜನಿಕರು. ಸೊ ಅವ್ರಿಗೆ ಧೈರ್ಯ ತುಂಬಂತ ಅವ್ರಿಗೆ ಮೋಟಿವೇಟ್ ಮಾಡುವಂಥ ಕೆಲಸ ಆಗ್ಬೇಕು ಸಾರ್ವಜನಿಕರಿಗೆ.
ಈ ತರ ಏನಾದ್ರು ಅವೇರ್ನೆಸ್ ಪ್ರೋಗ್ರಾಮ್ಸ್ ಏನಾದ್ರು ಮಾಡಿಸ್ತೀರಿ ಸರ್?
ಸರ್, ಈಗ
ಈ ತರ ಈಗ ಇದೊಂದು ಇನ್ಸಿಡೆಂಟ್ ಇಟ್ಕೊಂಡು ಮುಂದೆ ಈ ತರ ಆಗ್ಬಾರ್ದು ಅಂತ
ನೋಡೋಣ. ಅದಕ್ಕೆ ಸರ್ಕಾರ ಈಗ ಹೈಕೋರ್ಟ್ ಕೂಡ ಮಾನಿಟರ್ ಮಾಡ್ತಾ ಇದೆ, ಅವರು ಕೂಡ ಸಜೆಷನ್ ನೋಡೋಣ. ಆಯೋಗ ಕೂಡ ಬಂದಿದೆ, ಆಯೋಗದವರು ಕೂಡ ಸಜೆಷನ್ ಕೊಡ್ಬೋದು, ಆಯೋಗದವ್ರು ಕೊಡಲಿ. ಮಾನವ ಹಕ್ಕು ಆಯೋಗ ಕೂಡ ಬಂದಿದೆ, ಅವರು ಸಜೆಷನ್ ಕೊಡ್ಬೋದು. ಅದೆಲ್ಲ ಏನು ಕೊಡ್ತಾರೆ ಅದ್ರ ಮೇಲೆ ಒಂದು ಸರ್ಕಾರ ಪೊಲೀಸರಿಗೆ ಒಂದು ಗೈಡೆನ್ಸು ಅಥವಾ DC ಅವರಿಗೆ ಗೈಡ್ ಮಾಡ್ಬೋದು ಹೀಗೆ ಮಾಡಿ ಅಂತ. ಸೊ ಅವ್ರಿಗೆ ವರದಿ ಬರೋ ಮಟ್ಟ ವೇಟ್ ಮಾಡೋಣ.
ಸರ್, ಒಂದ್ ಕಡೆ
ಈಗ ಸಂತ್ರಸ್ತ ಮಹಿಳೆಗೆ ಪುನರ್ವಸತಿ ಕಲ್ಪಿಸಬೇಕು ಅನ್ನೋ
ಈಗಾಗಲೇ ಕೊಟ್ಟಿದ್ದಿಲ್ಲ, ಈಗಾಗಲೇ 5 ಲಕ್ಷ ಪರಿಹಾರ ಕೊಟ್ಟಿದ್ದೀವಿ, ಭೂಮಿ ಕೊಟ್ಟಿದ್ದೀವಿ.
ಇಲ್ಲ, ಬೇರೆ ಕಡೆ ಪುನರ್ವಸತಿ ಕಲ್ಪಿಸಬೇಕು. ಇನ್ನು ಅದೇ ಗ್ರಾಮದಲ್ಲಿ ಮತ್ತೆ ಅವರು ಬದುಕಕ್ಕಾಗೋದಿಲ್ಲ ಅಂತ
ಏ ಇಲ್ಲ ಇಲ್ಲ ಇಲ್ಲ, ಅಲ್ಲೇ ಇರ್ತಾರೆ, ಅಲ್ಲೇ ಹೋಗಿಬಿಟ್ಟು ಪ್ರಶ್ನೆ ಇಲ್ಲ, ಅಂತ ವಾತಾವರಣ ಏನಿಲ್ಲ, ಅಲ್ಲೇ ಇರ್ತಾರೆ ಅವರು. ಅಲ್ಲಿಗೆ ಅವ್ರಿಗೆ ಪುನರ್ವಸತಿ ಮಾಡ್ತೀವಿ ಅಲ್ಲೇ.
ಸರ್, ಬಿಜೆಪಿ
ಅದು ಸರ್,
ಸರ್,
ದ್ವಂದ್ವಕ್ಕೆ ಹೇಳಿಕೆನೆ ಕೊಡ್ತಾ ಇದ್ದಾರೆ ಸರ್. ಒಂದ್ ಕಡೆ ಮಹಿಳಾ ಆಯೋಗ ಹೇಳ್ತಾರೆ ಎಲ್ಲ ಕರೆಕ್ಟ್ ಆಗಿದೆ ಮಾಡಿರ್ತಾವ ಅಂತೇಳಿ, ಬಿಜೆಪಿ ಕೆಲವು ನಾಯಕರು ಹೇಳ್ತಾರೆ ಎಲ್ಲ ಸಮಸ್ಯೆ ಆಗಿದೆ ಅಂತೇಳಿ.
ಯುವಕ ಯುವತಿಯರ
ಅದನ್ನೇ ಹೇಳೋದಲ್ಲ, ರಾಜಕೀಯ ಅಂತ ಹೇಳ್ತಾ ಇದಿಲ್ಲ, ರಾಜಕೀಯ ಅವ್ರು ಮಾಡೋರು ರಾಜಕೀಯನೇ ಮಾಡೋರು, ಏನಾದ್ರು ಸಿಕ್ಕರೆ ಮಾಡ್ಲಿಕ್ಕೆ ಹೋಗ್ತಾರ.
ರಾಜೀನಾಮೆ ಕೊಡಬೇಕು ಗೃಹ ಮಂತ್ರಿಗಳು ಅಂತ ಹೇಳಿ ಬಿಜೆಪಿ ಅವರು ಆಗ್ರಹ.
ಅವರೇ ಕೊಡೋದು, ಅದಕ್ಕೆ ಏನು ಸಂಬಂಧ. ಆ ತಕ್ಷಣ ಹೋಗಿದ್ದಾರೆ ಪೊಲೀಸು, ಫಸ್ಟ್ ಆಕ್ಷನ್ ಅವ್ರು ಹೋದ್ಮೇಲೆ ನಿಯಂತ್ರಣ ಆಗಿದ್ದು ಅದು. ಪೊಲೀಸ್ ಹೋದ ತಕ್ಷಣ ಅದು ಸರಿ ಆಗಿದ್ದು, ಯಾರು ರಾಜೀನಾಮೆ ಕೊಡೋ ಪ್ರಶ್ನೆ ಇಲ್ಲ. ಸೊ ಇದನ್ನು ರಾಜಕೀಯ ಬಿಡಬೇಕು, ಅವರು ಏನು ಸಜೆಷನ್ ಕೊಡ್ಬೇಕಷ್ಟೇ, ಯಾವಾಗ ಹಿಂಗಾಗಿದೆ ಹಿಂಗೆ ಮಾಡಿ ಅಂತ, ಅದು ಒಳ್ಳೇದು, ಅದು ಸಜೆಷನ್ ಕೊಟ್ಟರು.
ಸರ್, ಬೆಳಗಾವಿಯಲ್ಲಿ ಸಿಎಂ ಇದ್ರು ಕೂಡ ಹೋಗ್ಲಿಲ್ಲ ಅನ್ನುವಂಥದ್ದು ಆರೋಪ.
ಅವ್ರ ಆರೋಪ.
ಹೋಮ್ ಮಿನಿಸ್ಟರ್ ಹೋದ್ರಲ್ಲ, ಹೋಮ್ ಮಿನಿಸ್ಟರ್ ಹೋಗಿದ್ದಾರೆ, ನಾವು ಹೋಗಿದ್ದೀವಿ.
ವಿಪಕ್ಷ ನಾಯಕ ಹೋಗಿಲ್ಲ.
ಮತ್ತು ಅವರೇ ಇದ್ದು ಅವ್ರು ಯಾರು ಹೋಗಿದ್ದಾರೆ, ಯಾರು ಹೋಗಿಲ್ಲ. ಅಲ್ಲೇ ಕಾಕತಿ ಪೊಲಿಟಿಷಿಯನ್ ಒಂದು ಕೂತ್ರು ಬಂದು ಹೋಗಿಲ್ಲ ಅವರು. ಎಲ್ಲ ನಾಯಕರದ್ದು ಕೂಡ ಯಾರು ಹೋಗಿಲ್ಲ. ಮತ್ತು ತಮ್ಮ ಜವಾಬ್ದಾರಿ ಏನು ಹೇಳ್ಕೊಲ್ಲ ಅವರು, ನಮ್ಮ ಜವಾಬ್ದಾರಿ ಕೇಳ್ತಾರೆ.
ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ
ಗೃಹ ಮಂತ್ರಿನೇ ಅಷ್ಟು ಅವರೇ ಅದಕ್ಕೆ ಸಂಬಂಧಪಟ್ಟವರು, ಅವ್ರು ಹೋಗಿದ್ದಾರೆ.
ಸರ್, ಸಂಸತ್ನಲ್ಲಿ ಭದ್ರತಾ ಲೋಪ ಪ್ರಕರಣ ಆದ ಬಳಿಕ ಏನು ಫ್ಯಾಕ್ಟ್ ಫೈಂಡಿಂಗ್ ಕಮಿಟಿನ JP Nadda ರಚನೆ ಮಾಡ್ತಾರೆ.
ಆರೋಪಿಗಳು
ಅದೇ ಒಂದು ಕಡೆ ವಿಷಯವನ್ನು ಡೈವರ್ಟ್ ಮಾಡೋ ಸಂಬಂಧ ಈ ರೀತಿ ಈ ಪ್ರಕರಣವನ್ನು ರಾಷ್ಟ್ರಮಟ್ಟಕ್ಕೆ ಕೊಂಡೋಗ್ತಾ ಇದ್ದಾರೆ.
ಗೊತ್ತಿಲ್ಲ ಅವ್ರು ಏನು ಎದಕ್ಕೆ ಮಾಡಿದಾರಂತ. ಅವ್ರು ಫ್ಯಾಕ್ಟ್ ಫೈಂಡಿಂಗ್ ಏನು ಕೊಡ್ಲಿಕ್ಕೆ ಆಗೋಲ್ಲ, ಯಾಕಂದ್ರೆ ಅವ್ರ ಸಂಸದರ ಇಬ್ರು ಬಂದಿಲ್ಲ, ಯಾರು ಬಂದಾರೆ ಇಲ್ಲೇ ಎದ್ದು ಬಂದಿಲ್ಲ ಇಬ್ರು, ಅಂತ ಅವರೇ ಬಂದಿಲ್ಲ.
ಇಲ್ಲವರು
ಇನ್ನು ನಮ್ಗೆ ಕೇಳೋದಕ್ಕೆ ಪ್ರಶ್ನೆ ಇಲ್ಲ, ನಾವೆಲ್ಲರೂ ಹೋಗಿದ್ದೀವಿ.
ಸರ್, ಈಗ ಯುವಕ
ಹುಡುಗ ಮತ್ತು ಹುಡುಗಿ,
ಇನ್ನೊಂದು ಇಬ್ಬರದಾರ ಅಷ್ಟೇ ಮೇಜರ್, ಅವರು ಮೈನರ್ ಅದಾರ ಅಷ್ಟೇ.
ಯುವಕ ಯುವತಿ
ಮೇಜರ್ ಇದ್ದವರೆಲ್ಲ ಅರೆಸ್ಟ್ ಮಾಡಿದ್ದಾರೆ,
ಹುಡುಗ ಹುಡುಗಿ ರಕ್ಷಣೆ ಕೊಡೋದೇನು?
ಅವ್ರದ್ದೇನು ಪ್ರಶ್ನೆ ಇಲ್ಲ. ಈಗಾಗಲೇ ಅವರು ಪೊಲೀಸ್ ಪ್ರೊಟೆಕ್ಷನ್ನಲ್ಲಿ ಬಂದು ಬಿಟ್ಟಾಗಿದ್ದಾರೆ, ಅವ್ರು ಮೇಜರ್ ಅದಾರೆ, ಏನು ಮಾಡ್ಲಿಕ್ಕೆ ಆಗೋಲ್ಲ. ಸೊ ಅದೊಂದು ಡಿಫ್ರೆಂಟ್, ಅದು ಸಪ್ರೇಟ್ ಇಶ್ಯೂ. ಅವ್ರಿಗೆ ಏನು ರಕ್ಷಣೆ ಬೇಕಾದ್ರೆ ಪೊಲೀಸರು ರಕ್ಷಣೆ ಕೊಡ್ತಾರೆ.
ಸರ್, ಕಾಕತಿ ಠಾಣಾ ವ್ಯಾಪ್ತಿಯಲ್ಲಿ ಇಂಥ ಸ್ವಲ್ಪ ದೌರ್ಜನ್ಯಗಳು ದಬ್ಬಾಳಿಕೆ ನಡೀತಾ ಇದೆ ಅನ್ನುವಂಥದ್ದು ಬಹುತೇಕ ಪ್ರಕರಣಗಳು ಹೊರಗೆ ಬರ್ತಾ ಇಲ್ಲ, ಇದೊಂದು ಬಂದಿರುವಂಥದ್ದು.
ಹೌದು, ಅದನ್ನೇ ಅವೇರ್ನೆಸ್ ಆಗಬೇಕು. ಸಾರ್ವಜನಿಕರು ಅವರೇ ಅದನ್ನೇ ಬಗೆಹರಿಸ್ಬೇಕು. ಅವಶ್ಯವಿದ್ರೆ ಪೊಲೀಸರಿಗೆ ತಿಳಿಸ್ಬೇಕು. ಕೆಲವು ಸಾರಿ ಅಲ್ಲೇ ಮುಚ್ಚುವಂಥ ಪ್ರಕರಣಗಳು ಸಾಕಷ್ಟು ಆಗ್ತಾವ. ಒಂದೊಂದು ಸಾರಿ ಇಂಥ ಗಂಭೀರ ಪ್ರಕರಣಗಳು.